ಮತ್ತು I B ಪ್ರದೇಶದಿಂದ ಬಿ ಜೆ ಪಿ ಪಕ್ಷದಿಂದ ಅಭ್ಯ ಇದು ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಎಷ್ಟು ಓಟ್?
ಆರುನೂರ ಎಂಬತ್ತೆಂಟು ಓಟಿದೆ.
ಆಮೇಲೆ ಎರಡು
ಎರಡನೇ ಅಭಿವೃದ್ಧಿ
ಅಭಿವೃದ್ಧಿ ಕಾರ್ಯ.
ಅಭಿವೃದ್ಧಿ.
ಊರಿನ ಊರಿನ ಅಭಿವೃದ್ಧಿ.
ಕಾರ್ಯಕ್ರಮ ಹತ್ತು ವರ್ಷದಿಂದ ಯಾವುದೇ ಒಂದು ಹಿಂದಿನ ಸರ್ಕಾರದಿಂದ ಯಾವುದೇ ಒಂದು ಅಭಿವೃ ಅಭಿವೃದ್ಧಿ ಆಗಿಲ್ಲ. ಯಾರು ಬಂದು ಯಾವ ಶಾಸಕರು ಬಂದು ಗಮನದ ಯಾವ ಊರಲ್ಲಿ ಬಂದು ಓಡಾಡಿಲ್ಲ, ಗಮನ ತಗೊಂಡಿಲ್ಲ. ಅದರಿಂದ ಇವತ್ತು ಒಂದು ಬಿ ಜೆ ಪಿ ಪಕ್ಷವನ್ನು ಆಡಳಿತ ತಗೊಂಬಂದು ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿ ಆಗಲಿ ಅಂತ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಕೂಡಿ ನನಗೆ ನಿಂತ್ಕೊ ಅಂತೇಳಿ ವೋಟ್ ಮಾಡ್ತೀವಿ ಅಂತ, ಗೆಲ್ಸ್ಕೊಂಬರ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಗೆದ್ದೇ ಗೆಲ್ತೀವಿ, ಗೆದ್ದು ನಮ್ಮ ಸಾಧನೆ ತೋರಿಸಿ ತೋರಿಸ್ತೀವಿ. ಗೆದ್ದ ನಂತರ ಗ್ರಾಮದಲ್ಲಿ ಏನೇ ಒಂದು ಕೆಲಸ ಬಂದ್ರೂ ಇದ್ರ ಮುಖಾಂತರನೇ ಯಾವ ಕೆಲಸ ಮಾಡಬೇಕು, ಎಲ್ಲಿಗೆ ಮಾಡಬೇಕು ಎಲ್ಲ ಊರಿನ ಗ್ರಾಮಸ್ಥರನ್ನ ಸೇರಿಸಿ ಅವ್ರ ಮುಖಾಂತರನೇ ಎಲ್ಲ ಒಂದು ಕಾರ್ಯಕ್ರಮನ ನಾವು ನಿರ್ವಹಿಸ್ಕೊಂಡು
ಗ್ರಾಮ ಅಭಿವೃದ್ಧಿ.
ಯಾವುದೇ ಫಂಡ್ಸ್ ಬಂದರೂ ಊರ ಮುಂದೆ ಜನ ಮುಂದೆ ಮಾತಾಡಿ ಹಿಂಗೆ ಬಂದೈತೆ ಅಂತ.
ಹೋಗ್ತೀವಿ. ಹ್ಞೂ ಹಿಂಗೆ ಕುಂದುಕೊರತೆಗಳೆಲ್ಲ ನಮ್ಮ ಗಮನದಲ್ಲಿದ್ದಾವೆ, ಅದೇನು ಮಾಡಬೇಕು ನಾವು ಮಾಡೇ ಮಾಡ್ತೀವಿ, ಎಲ್ಲ ಬಗೆಹರ್ಸ್ಕೊಂಡು ಬರ್ತೀವಿ.
ಮೊದಲು ವರ್ತೂರು ಪ್ರಕಾಶ್ ಅಣ್ಣ ಇದ್ದಾಗ ಆಗಿರೋಂಥ ಕೆಲಸಗಳು ಬಿಟ್ಟರೆ ಇವಾಗ ಬಂದಿರೋರು ಯಾರು ಮಾಡೇ ಇಲ್ಲ. ಇದುವರೆಗೂ ನಮ್ಮ ಫೋನೇ ಯಾರಿಗೂ ಸಿಕ್ಕೇ ಇಲ್ಲ ಅವರು. ಆದರೆ ಇದುವರೆಗೂ ಬಂದೂ ಇಲ್ಲ.
ಊರೊಳಗೆ ಬಂದಿಲ್ಲ.
ಇವರು ಮಾಡಿರೋ ಕೆಲಸಗಳೇ. ಈ ಮೈತ್ರಿ ಆಗಿರೋದ್ರಿಂದ ನಮ್ಗೆ ತುಂಬ ಒಳ್ಳೆ ಆನೆ ಬಲ ಬಂದಂಗೆ ಐತೆ. ಮುಂದೇನು ಅಷ್ಟೇ ಕೆಲಸಗಳದ್ದು ಅಷ್ಟೇ ಕೆಲಸಗಳು ಆಗ್ತದೆ ಅನ್ನೋ ಭರವಸೆ ನಮಗೈತೆ. ಆ ಧೈರ್ಯ ಮ್ಯಾಗೆ ಊರಿನ ಜನಗಳೆಲ್ಲ ಬಿ ಜೆ ಪಿಗೆ ವೋಟ್ ಮಾಡೋದು ಅಂತೇಳಿ ನಿರ್- ನಿರ್ಧಾರ ಮಾಡಿ ಮುನ್ರಾಜ್ನೇ ಆಯ್ಕೆ ಮಾಡಿ.
ಮುನ್ರಾಜನ್ನೇ ಆಯ್ಕೆ ಮಾಡಿ.
ಸರ್, ಎಂ ಪಿ ಎಲೆಕ್ಷನಲ್ಲಿ ಆಯ್ತಲ್ಲ, ಎಂ ಪಿ ಎಲೆಕ್ಷನಲ್ಲಿ ಆಯ್ತಲ್ಲ, ನೋಡಿದ್ರಲ್ಲ ನೀವು. ನಮ್ಮೂರಲ್ಲಿ ಸುಮಾರು ನಾನ್ನೂರ ಅರವತ್ತು ಓಟೆ ಏನೋ ಬಿದ್ದಿತ್ತು ಎಂ ಪಿ ಎಲೆಕ್ಷನ್ಗೆ ಒಂದು ಸೈಡ್. ಆ ಥರ ಸರ್, ಆಯ್ತು, ಒಳ್ಳೆ ಲೀಡಲ್ಲೇ ಬರ್ತೀವಿ, ನಮ್ಮ ನಂಬಿಕೆ ಇದೆ.
ಈ ಸಲ ಇನ್ನೂ ಹೆಚ್ಚು. Thank you.